ಬರೀ ಗಂಗಮ್ಮ ಅಲ್ಲ, ಪಾತಕ ನಾಶಿನಿ ಗಂಗಮ್ಮ ಅಂತ. ಇಲ್ಲಿ ಇಲ್ಲಿ ಬರುವಂತ ಭಕ್ತರಿಗೆ ಎಲ್ಲಾ ಪಾಪಗಳನ್ನು ಕಳೆಯುವಂತ ಕಳೆಯುವಂತಳಾಗ್ತೀನಿ ಅಂತ ಇಲ್ಲಿ ಬಂದು ಪ್ರೇರಣೆಯಾಗಿ ಆಯಮ್ಮನವರು ಪಾತಕನಾಶಿನಿ ಗಂಗಮ್ಮ ಅನ್ನೋ ಹೆಸರಿಂದ ಇಲ್ಲಿ ನೆಲೆಸಿದ್ದಾರೆ. ಜಾಸ್ತಿ ಹೆಣ್ಮಕ್ಳು ಕಾಯಿಲೆ ಇರ್ತಾವಲ್ಲ, ಮುಟ್ಟಿನ ಸಮಸ್ಯೆ ಆಗಿರ್ಬೋದು, ಬೇರೆ ಇನ್ನಿತರ ಸಮಸ್ಯೆಗಳಿಗೆ ಬೇಗ ಪರಿಹಾರ ಕೊಡ್ತಾಳೆ. ಮತ್ತೆ ಇಲ್ಲಿ ಸಂತಾನಕ್ಕೆ ಭಾರಿ ಇದಿದೆ. ಯಾವುದೇ ಮಗು ಬೇಕು ಅಂತ ಯಾವುದೇ ಎಷ್ಟು ವರ್ಷದಿಂದ ಮಕ್ಕಳಾಗ್ದಿದ್ದವ್ರಿಗೂ ಇಲ್ಲಿ ಬಂದ್ರೆ ಅಲ್ಲಿ ಪಚ್ಚೆ ಇಟ್ಕೊಂಡು ಹೋದ್ರೆ ಆಗ್ತದೆ.
ಅಮ್ಮ ಗಂಗಮ್ಮ ಜಗವೇ ನೀನಮ್ಮ, ಊರ ಮಕ್ಕಳನ್ನು ಹರಸಿ ಕಾಯಮ್ಮ.
ವೀಕ್ಷಕರೇ, ಕರ್ನಾಟಕದ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV Kannada ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಕ್ಷೇತ್ರ ದಕ್ಷಿಣ ಹರಗಂಗಾ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಎಸ್ ಎಂ ಗೊಲ್ಲಹಳ್ಳಿ, ಅರಳು ಮಲ್ಲಿಗೆ ಪೋಸ್ಟ್, ದೊಡ್ಡಬಳ್ಳಾಪುರ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ವೀಕ್ಷಕರೇ, ಈ ಪುಣ್ಯಕ್ಷೇತ್ರದಲ್ಲಿ ನಡೆಯುವಂತಹ ವಿಸ್ಮಯಗಳು ನೀವು ಕೇಳಲೇಬೇಕು. ಪ್ರತಿನಿತ್ಯ ಸಾವಿರಾರು ಭಕ್ತರು ಈ ಕ್ಷೇತ್ರಕ್ಕೆ ಬಂದು ತಮ್ಮ ಕಷ್ಟಗಳನ್ನು ದೂರ ಮಾಡಿಕೊಳ್ಳುತ್ತಿದ್ದಾರೆ. ವಿಶೇಷವೇನೆಂದರೆ ಈ ಪುಣ್ಯಕ್ಷೇತ್ರದಲ್ಲಿ ನೀವು ಕೇಳಿರಬಹುದು, ತಡೆ ಹೊಡೆಯುವ ಸಂಸ್ಕೃತಿ ಸಂಪ್ರದಾಯದಲ್ಲಿ ತೆಂಗಿನಕಾಯಿಯನ್ನು ಅತಿ ಹೆಚ್ಚು ಬಳಸುತ್ತಾರೆ. ಆದರೆ ವಿಶೇಷವಾಗಿ ಈ ಪುಣ್ಯಕ್ಷೇತ್ರದಲ್ಲಿ ತಡೆ ಹೊಡೆಯಬೇಕಾದರೆ ಬ್ಯಾಲದ ಕಾಯಿಯಿಂದಲೇ ಹೊಡೆಯಬೇಕೆಂದು ತಾಯಿ ಅನುಗ್ರಹ ನೀಡಿದ್ದಾಳೆ. ಈ ಪುಣ್ಯಕ್ಷೇತ್ರದಲ್ಲಿ ತಡೆ ಹೊಡೆಸಿಕೊಳ್ಳುವುದರಿಂದ ನಾನಾ ಕಷ್ಟಗಳು ದೂರವಾಗಿ ಜೀವನದಲ್ಲಿ ಸಂತೋಷವುಂಟು ಮಾಡುತ್ತದೆ. ಹಣಕಾಸಿನ ಸಮಸ್ಯೆ, ಜಮೀನಿನ ಸಮಸ್ಯೆ, ಸಂಸಾರದಲ್ಲಿ ಕಲಹ, ಹೀಗೆ ಹೇಳುತ್ತಾ ಹೋದರೆ ಒಂದ ಎರಡ ನೂರೆಂಟು ಕಷ್ಟಗಳನ್ನು ದೂರ ಮಾಡಿ ಭಕ್ತರನ್ನು ಸಂತೃಪ್ತಿಯಾಗಿ ಇಟ್ಟಿದ್ದಾಳೆ ಈ ಹರಗಂಗಾ ತಾಯಿ.
ಸು ಸುಮಾರು ಕಡೆ ಒಂದು ಐದಾರು ಕಡೆ ನಾವು ಜಾಗ ನೋಡಿದ್ವಿ. ಅಮ್ಮನವ್ರಿಗೆ ಹೇಳಿದ್ವಿ ಇಲ್ಲಿ ಕುಳಿತುಕೊಳ್ಳಮ್ಮ ಅಂತ. ಅವರು ಬೇಡ ಬೇಡ ಮಗ ಅಂತ ಪ್ರೇರಣೆ ಆಯಿತು. ಬಂದು ಹೇಳಿದ್ರು, ಇಂಥ ಜಾಗದಲ್ಲೇ ಬೇಕು, ಇವರ ಇದು ಸ್ವಯನ ಆಸ್ತಿ ಇದು, ಅವರ ಜಾಗದಲ್ಲೇ ಬಂದು ನಾನು ನೆಲೆಸ್ತೀನಿ ಅಂತ ಹೇಳಿರೋದು. ಅದಕ್ಕೆ ಇಲ್ಲೇ ಬಂದು ಇದೇ ಥರ ನನಗೆ ಗಾಳಿ ಬೆಳಕು ಇರಬೇಕು, ಇದೇ ಥರ ಮೊದಲು ಎಲ್ಲರೂ ಎಲ್ಲಾದರೂ ನೀವು ನೋಡ್ಬೋದು, ಮೊದಲು ಗರ್ಭಗುಡಿ ಆಗ್ತದೆ, ಆಮೇಲೆ ಈ ಥರ ಇದು ಮಾಡ್ತಾರೆ, ಮುಂದೆ ಸ್ಟ್ಯಾಚು ಮಾಡ್ಕೊತಾರೆ. ಆದರೆ ನನಗೆ ಮೊದಲು ಇದೇ ಥರ ಬೇಕು, ಉಗ್ರವಾಗೇ ಬೇಕು ಅಂತ ಹೇಳ್ಬಿಟ್ಟು ಈ ಥರ ಮಾಡಿಸ್ಕೊಂಡಿರೋದು. ಈ ಕ್ಷೇತ್ರದ್ದು ಬರೀ ಗಂಗಮ್ಮ ಅಲ್ಲ, ಪಾತಕನಾಶಿನಿ ಗಂಗಮ್ಮ ಅಂತ. ಇಲ್ಲಿ ಇಲ್ಲಿ ಬರುವಂಥ ಭಕ್ತರಿಗೆ ಎಲ್ಲ ಪಾಪಗಳನ್ನು ಕಳೆಯುವಂಥ ಕಳೆಯುವಂತಳಾಗ್ತೀನಿ ಅಂತ ಇಲ್ಲಿ ಬಂದು ಪ್ರೇರಣೆಯಾಗಿ ಆಯಮ್ಮನವರು ಪಾತಕನಾಶಿನಿ ಗಂಗಮ್ಮ ಅನ್ನೋ ಹೆಸರಿಂದ ಇಲ್ಲಿ ನೆಲೆಸಿದ್ದಾರೆ. ಮತ್ತು ಇವರಿಬ್ಬರ ಬಗ್ಗೆ ಹೇಳೋದಾದರೆ, ಇಲ್ಲಿ ಇವರು ಆ ಅಮ್ಮನವರ ಬಂಟ್ರಲ್ಲ. ಇಲ್ಲಿ ಮುತ್ತತ್ತಿ ಅನ್ನೋದು ಒಂದು ಕ್ಷೇತ್ರ ಇದೆಯಲ್ಲ, ನಿಮಗೆ ಗೊತ್ತಿರಬೇಕು. ಆ ಮುತ್ತತ್ತಿಯಲ್ಲಿ ಕ್ಷೇತ್ರದಲ್ಲಿ ಕೆಂಚಣ್ಣ ಕರಿಯಣ್ಣ ಅಂತ ಅವ್ರಿಗೆ ಬಂಟ್ರಿದ್ದಾರೆ. ಹಿಂದಿನ ಕಾಲದಲ್ಲಿ ಹನುಮಂತ ಹನುಮಂತ ಅಣ್ಣನವರು ಧರೆಗಿಳಿದಾಗ ಇವರು ರಾಕ್ಷಸರಾಗಿದ್ದರು. ಅವರು ಮೊದಲನೇ ಬಾರಿಗೆ ಭೂಮಿಯಲ್ಲಿ ಇಳಿದಾಗ ರಾಕ್ಷಸರಾಗಿ ಇವರು ಕಕ್ಕೆ ಮರದ ಕೆಳಗಡೆ ಇಳಿತಾರೆ. ಕಕ್ಕೆ ಮರದ ಕೆಳಗಡೆ ಇಳಿದಾಗ ಇವರು ರಾಕ್ಷಸರು ಆ ಕಕ್ಕೆ ಮರದ ಕೆಳಗಡೆ ಇವರು ಇರ್ತಾರೆ. ಇವರು ಯಾರನ್ನಾದ್ರೂ ತಿನ್ಕೊಂಡು ಇವರಿಗೆ ಹಸಿವು ಜಾಸ್ತಿ, ಬಂದಿರೋ ನರಮಾವನ ನರಮಾನವರು ತಿನ್ನೋದು, ಏನು ಸಿಕ್ಕಿದ್ರೆ ಅದನ್ನು ತಿನ್ನೋದು. ಈ ವಾನರ ಅದು ಹನುಮಂತಣ್ಣ ಬಂದಿತ್ತು ಇದ್ರ ವಾನರ ರೂಪದಲ್ಲಿ. ಅದನ್ನು ಓ ಒಳ್ಳೆ ಕೋತಿ ಸಿಕ್ತು ನಮಗೆ, ಒಳ್ಳೆ ಊಟ ಆಗ್ತದೆ ಅಂತ ತಿನ್ನಕ್ಕೆ ಬಂದರು. ಆಯಪ್ಪನ ಶಕ್ತಿ ಅಪಾರ ಅಲ್ವಾ? ಆಯಪ್ಪ ಇವ್ರನ್ನೆಲ್ಲ ಇದು ಮಾಡಿ ಹಿಡಿದು ಅದೇ ಕಕ್ಕೆ ಮರದ ಬುಡಕ್ಕೆ ಕಟ್ಟಾಕ್ತಾರೆ ಇಬ್ಬರನ್ನು. ಕಟ್ಟಾಕ್ಬಿಟ್ಟು ಇದು ಮಾಡ್ತಾನೆ. ಆಗ ಅವರು ಹೇಳ್ತಾರೆ, ನಾವು ಈ ಥರ ಹೋದ ಜನ್ಮದಲ್ಲಿ ಹಿಂಗೆ ಜಯ ವಿಜಯ ಅಂತ ನಾವು ಶ್ರೀ ವಿಷ್ಣುವಿನ ದ್ವಾರಪಾಲ ಆಗಿರ್ತೀರಿ, ಈ ಜನ್ಮದಲ್ಲಿ ರಾಕ್ಷಸರಾಗಿದ್ದೀರಿ, ನಮ್ಗೆ ಪಾಪ ವಿಮೋಚನೆ ಆಗಬೇಕಾಯ್ತು, ನೀವು ಕಟ್ಟಿರೋದ್ರಿಂದ ನಮಗೆ ಪಾಪ ವಿಮೋಚನೆ ಆಗಿದೆ ಅಂತ ಹೇಳ್ತಾರೆ. ಆಯಿತು, ಯಾ ಯಾಗೆ ಇನ್ನೊಂದು ಇದರಲ್ಲಿ ನಮ್ಮ ರಾಮನ ನೀವು ಬಂಟರಾಗಿರ್ತೀರೋ, ಈ ಕ್ಷೇತ್ರದಲ್ಲಿ ಮುತ್ತತ್ತಿ ಅಂತ ಕ್ಷೇತ್ರದಲ್ಲಿ ನಾನು ಇರ್ತೀನಿ, ಇನ್ನು ಮೇಲೆ ಬಲಗೈ ಎಡಗೈಯಾಗಿ ನೀವು ಇರಬೇಕು ಅಂತ ಹೇಳಿ ಅಲ್ಲಿ ನೆಲೆಸಿರ್ತಾರೆ ಕೆಂಚಣ್ಣ ಕೆರೆಯಣ್ಣ ಅಂತ. ಅವರು ಈ ಪ್ರೀ ಈ ಗಂಗಮ್ಮನವ್ರಿಗೆ ಅವ್ರ ಅಣ್ಣನ ಆಗಬೇಕು. ಅವ್ರ ಪ್ರೀತಿ ತೆಂಗಿಗೋಸ್ಕರ ಈ ಇಂಥ ಕ್ಷೇತ್ರದಲ್ಲಿ ಆಗ್ತದೆ ಅಂತ ಹೇಳೋದಕ್ಕೋಸ್ಕರ ಅಲ್ಲಿ ಮುತ್ತತ್ತಿಗೆ ಹೋಗಿ ಅವರಿಬ್ಬರನ್ನ ಬರ್ಮಾಡಿ ನೀವು ನನ್ನ ಎಲ್ ಎಡ ಬಲ ಬಲಗೈ ಬಂಟರಾಗಿ ಇರಬೇಕು ಅಂತ ಅವರು ಕರೆ ತಂದಿರೋದು. ಅಮ್ಮನವರು ಸ್ವತಃ ಹೋಗಿ ಮುತ್ತತ್ತಿಯಿಂದ ಅವ್ರನ್ನ ಕರೆ ತಂದಿರೋದು ಈ ಕ್ಷೇತ್ರಕ್ಕೆ. ಅದಕ್ಕೆ ಅವತ್ತು ಅವರು ಮಾತು ಕೊಟ್ಟು ಆಗ ಮುತ್ತತ್ತಿಯಲ್ಲಿ ಹೇಗೆ ಹನುಮಂತಣ್ಣಂಗೆ ಎಡಗೈ ಬಲಗೈಯಾಗಿ ನಿಂತಿದ್ದಾರೋ, ಇದೇ ಕ್ಷೇತ್ರದಲ್ಲಿ ತಾಯಿ ಗಂಗಮ್ಮನವ್ರಿಗೂ ನಾವು ಅದೇ ರೀತಿ ನಿಲ್ತೀವಿ, ಬಂಟರಾಗಿ ಈ ಕ್ಷೇತ್ರದಲ್ಲಿ ಕ್ಷೇತ್ರ ಪಾಲಕರಾಗಿರ್ತೀವಿ ಅಂತ ಮಾತು ಕೊಟ್ಟು ಇಲ್ಲಿ ಬಂದು ನೆಲೆಸಿದ್ದಾರೆ. ಈ ಕ್ಷೇತ್ರದಲ್ಲಿ ಒಂದು ಕಲ್ಲು ತೊಗೊಂಡೋಗ್ಬೇಕು ಅಂದ್ರು ಇವರಿಬ್ಬರು ಇಬ್ಬರು ಇದು ಇದ್ರ ಪರ್ಮಿಷನ್ ಇಲ್ದಿರ ಆಗಲ್ಲ. ಒಂದು ಕಲ್ಲು ತೊಗೊಂಡೋಗ್ಬೇಕು ಅಂದ್ರು ಅವ್ರು ಇದು ಮಾಡಬೇಕು, ಒಂದು ಪ್ರಸಾದ ತೊಗೊಂಡೋಗ್ಬೇಕು ಅಂದ್ರೆ ಅವರಿಬ್ಬರು ಒಪ್ಪಿಗೆ ಕೊಟ್ಟರೆ ಮಾತ್ರ ಆಗೋದು. ಇಲ್ಲಾಂದ್ರೆ ಈ ಕ್ಷೇತ್ರದಿಂದ ಒಂದು ಕಲ್ಲು ಸಮೇತ ತೊಗೊಂಡೋಗಕ್ಕಾಗಲ್ಲ ಯಾರ ಕೈಯಲ್ಲೂ. ಅಷ್ಟು ಪವಾಡ ಇವರಿಬ್ಬರದಿದೆ. ಈ ಕ್ಷೇತ್ರದಲ್ಲಿ ಈ ಪಾತಕ ನಾಶಿನಿ ಅನ್ನೋದು ಏನಕ್ಕೆ ಇದು ಮಾಡ್ತು ಅಂದರೆ, ಬರುವಂಥ ಎಲ್ಲ ಭಕ್ತರುಗಳು ನಾವು ಗೊತ್ತೋ ಗೊತ್ತಿಲ್ಲದಿರೋ ಏನೋ ಒಂದು ಪಾಪ ಮಾಡ್ತಾ ಇರ್ತೀವಿ ಜೀವನದಲ್ಲಿ, ಗೊತ್ತೇನೋ ಗೊತ್ತಿಲ್ಲದಿರೋ ಒಂದು ಪಾಪ ಕರ್ಮಗಳು ಮಾಡ್ತೀವಿ. ಅಂಥ ಪಾಪಗಳನ್ನೆಲ್ಲ ಕಳೆದು ನಾನು ಪಾತಕ ನಾಶಿನಿ ಆಗಿರ್ತೀನಿ ಅಂತ ಈ ಕ್ಷೇತ್ರದಲ್ಲಿ ಸ್ವಯಂ ಅಮ್ಮನವರೇ ಹೇಳಿಕೆಯಿಂದ ಬಂದಿರೋದು. ಇನ್ನೊಂದು, ಅವರು ಚಿಕ್ಕ ಇದರಲ್ಲಿ ಪುಟ್ಟ ವಿಗ್ರಹದಲ್ಲಿ ಕೂತಿದ್ರು ಆ ಮನೆಯಲ್ಲಿ ಪೂಜೆ ಮಾಡ್ಬೇಕಾದ್ರೆ, ಅದನ್ನು ಎದೆ ಭಾಗಕ್ಕೆ ಹಾಕ್ಸ್ಕೊಂಡಿದ್ದಾರೆ. ಎದೆ ನನ್ನ ಎದೆ ಭಾಗದಲ್ಲಿ ಆ ಪೂಜೆ ಮಾಡುವಂಥ ಇದಿತ್ತಲ್ಲ, ಆ ಶಕ್ತಿಯುತವಾದ ಆ ಮೂರ್ತಿಯನ್ನು ಎದೆ ಭಾಗಕ್ಕೆ ಹಾಕ್ಸ್ಕೊಂಡು ನಾನು ಇಲ್ಲೇ ನೆಲೆಸ್ತೀನಿ ಅಂತ ಅಮ್ಮನವರು ಪ್ರೇರಣೆಯಾಗಿ ಇದು ಮಾಡಿದೆ. ಇದು ಅಷ್ಟೇ. ಇದ್ರ ಬಗ್ಗೆ ಹೇಳ್ಬೇಕು ಅಂದರೆ, ಒಂದು ಉತ್ಸವ ಇದು ಬೇಕು ನಮಗೆ, ಒಂದು ಈ ರಕ್ತ ಎಲ್ಲ ಮಾಡಿಸ್ತೀವಲ್ಲ ಅದಕ್ಕೆ ಒಂದು ಇದು ಬೇಕು, ನನ್ನ ಮೂರ್ತಿಗೆ ಬೇಡ ಅಂದ್ಬಿಟ್ಟು ಒಂದು ಇದು ಬೇಕು. ಈ ಕಲ್ಲು ಎಲ್ಲಿಂದ ತರದಮ್ಮ, ಯಾವ್ದಾರ ಮಾಡ್ತಾನ ಮೂರ್ತಿ ಕೆತ್ತನೆ ಮಾಡ್ಸೋಣ ಅಂದರೆ ಬೇಡ, ಕೆತ್ತನೆ ಮಾಡಿಸಿರೋದು ನನಗೆ ಯಾಕೆ ಬರಲ್ಲ, ಯಾವ್ದಾದ್ರು ಹರಿಯ ನೀರಿರುತ್ತಲ್ಲ ನದಿ, ಇಂಥ ಕಡೆ ಹೋಗಿ ಪರೀಕ್ಷೆ ಮಾಡಿ ನಾನೇ ಎದ್ದು ಬರ್ತೀನಿ ಅಂತ ಹೇಳಿದ್ರು. ಆಗ ಹೋಗಿ ಇಲ್ಲೆಲ್ಲ ಹುಡುಕಿದ್ವಿ, ಧರ್ಮಸ್ಥಳ ಈ ಥರ ಕ್ಷೇತ್ರಗಳನ್ನೆಲ್ಲ ಹುಡುಕಿದ್ವಿ, ಆಗಲಿಲ್ಲ. ಚಿಕ್ಕ ಕಡೆಗೆ ಚಿಕ್ಕಮಗಳೂರು ಹರಿಹರಪುರ ಅಂತ ಒಂದು ಕ್ಷೇತ್ರ ಐತೆ. ಹರಿಹರಪುರದಲ್ಲಿ ಶ್ರೀ ಇದು ಆಂಜನೇಯಂದು ಮತ್ತು ಶ್ರೀರಾಮಂದು ಅಲ್ಲಿ ಮೂರ್ತಿ ಎದುರುಗಡೆ ಒಂದು ನದಿ ಹರಿಯುತ್ತೆ. ಆ ನದಿಯಲ್ಲಿ ಸಿಕ್ಕಿದಂಥ ಕಲ್ಲದು. ಆಯಮ್ಮನು ಬಂದು ತಾನಾಗಿ ಇದು ಬಂತು. ಈ ನಮ್ಮ ಕ್ಷೇತ್ರದ ಧರ್ಮಾಧಿಕಾರಿ ಇದ್ದಾರಲ್ಲ, ಅವ್ರ ಅಮ್ಮನವ್ರ ಅವ್ರಿಗೆ ಸಿಕ್ಕಿದ್ದದು. ಅವರು ಹುಡುಕಿ ಎತ್ಕೊಂಬಂದು ಅದನ್ನು ತಂದು ಇಲ್ಲಿ ನೆಲೆಸಿತ್ತು. ಇದಕ್ಕೆ ನನಗೆ ಪೂಜೆ ಆಗಬೇಕು, ಇದ್ರ ಮೇಲೆ ನನಗೆ ರಕ್ತದ ಪ್ರೋಕ್ಷಣೆ ಆಗಬೇಕು ಅಂತ ಅಮ್ಮನವರು ಮಾತು ಕೊಟ್ಟು ಅದ್ರ ಪ್ರಕಾರನೇ ನಡೀತಾ ಇದೀವಿ. ಇಲ್ಲಿ ಅಮಾವಾಸ್ಯೆ ಹುಣ್ಣಿಮೆ ವಾರ ಒಪ್ಪತ್ತು ಒಂದಿನ ಅದಕ್ಕೆ ರಕ್ತ ದರ್ಪಣ ಆಗಬೇಕು. ಹರಕೆ ಮಾಡೋರು ಆ ಅಮ್ಮನಿಗೆ ಪ್ರಿಯವಾದದ್ದು ಕಪ್ಪು ಕೋಳಿ, ಕಪ್ಪು ಮೇಕೆ. ಇಲ್ಲಿ ಕುರಿ ಜಾಸ್ತಿ ಇದು ಮಾಡಲ್ಲ, ಮೇಕೆಗೆ ಜಾಸ್ತಿ ಇರುತ್ತೆ. ಅದು ಅದರಲ್ಲೂ ಕಪ್ಪು ಮೇಕೆ ಏನಾದರೂ ಆ ಅಮ್ಮನಿಗೆ ಹರಕೆ ಬಂದ್ಕೊಟ್ರೆ ಅದು ನೂರಕ್ಕೆ ಸಾವಿರ ಪರ್ಸೆಂಟ್ ಅದು ಕೆಲಸ ಆಗೇ ಆಗುತ್ತದೆ ಅಂತ. ಆ ಹರಕೆ ಹರಕೆ ಅಂದು ಜಾಸ್ತಿ ಪ್ರಿಯ ಆ ಅಮ್ಮನಿಗೆ, ಅದು ಕಪ್ಪುದೇ ಆಗಬೇಕು. ಅದಕ್ಕೋಸ್ಕರ ಆ ಅಮ್ಮನು ಏನೇ ಕೆಲಸ ಹೇಳಿದ್ರು ಮಾಡ್ಕೊಡ್ತಾಳೆ, ಇಂತಿಷ್ಟೇ ದಿನದಲ್ಲಿ ಅಂತೇಳಿ ಇದು ಮಾಡ್ತಾಳೆ.
ಇನ್ನು ಕ್ಷೇತ್ರದಲ್ಲಿ ತಡೆ ಹೊಡೆಯುವಂಥದ್ದು ಐತೆ. ಕ್ಷೇತ್ರದಲ್ಲಿ ಎಲ್ಲ ಕಡೆ ಈ ತೆಂಗಿನಕಾಯಲ್ಲಿ ಬೇರೆ ಬೇರೆ ಥರ ಹೊಡಿತಾರೆ. ಇಲ್ಲಿ ಬೇಲದಣ್ಣು ಅಂತ ಗೊತ್ತಲ್ಲ ನಿಮಗೆ, ಆ ಬೇಲದಣ್ಣಲ್ಲಿ ತಡೆ ಮಾಡಿ ಆ ತ್ರಿಶೂಲಕ್ಕೆ ಇದನ್ನು ಕಟ್ಟಿ ಇಲ್ಲಿ ಇದಿದೆ ಮಂಡಲ ಇದೆ, ಅದರ ಮೇಲೆ ಕುಂಡ್ರಿಸಿ ಮತ್ತೆ ಆ ಅಮ್ಮನ ಪ್ರದಕ್ಷಿಣೆ ಬಂದು ತೀರ್ಥ ಸ್ನಾನ ಮಾಡಿಸಿ ಆಮೇಲೆ ಅಲ್ಲಿ ಹೊಡಿತಾರೆ. ಆ ಆ ತಡೆ ಹೊಡೆಯೋದ್ರಿಂದ ಏನು, ಬೇಲದಣ್ಣಲ್ಲಿ ಎಲ್ಲೂ ವಿಶೇಷ ನಿಮಗೆಲ್ಲೂ ಸಿಗಲ್ಲ ತಡೆ ಹೊಡೆಯೋದು. ಬೇಲ್ದಣ್ಣೆ ಯಾಕೆ ಅಂದರೆ ಅದಕ್ಕೆ ವಿಶೇಷವಾದ ಶಕ್ತಿ ಇದೆ ಬೇಲ್ದಣ್ಣಿಗೆ, ಅದಕ್ಕೋಸ್ಕರ ಸುಮಾರು ಅದರಲ್ಲೇ ಬೇಲ್ದಣ್ಣಲ್ಲೇ ಹೊಡೆಯೋದು ನಾವು. ಮತ್ತು ಇಲ್ಲಿ ಇಲ್ಲಿ ಬಲಗಡೆ ಒಂದು ಗಂಗಮ್ಮನು ಪಚ್ಚೆ ಇಡಿಸ್ಬೇಕು ಅಂತ ಹೇಳಿದ್ದಾರೆ. ಆಯಮ್ಮನಿಗೆ ಏನೇ ಒಂದು ಇದು ಮಾಡಿ ಪಚ್ಚೆ ಇಟ್ಕೊಂಡು ಎಲ್ಲ ಕಡೆ ಪಚ್ಚೆ ಸಾಮಾನು ಸುಮಾರಾಗಿ ಎಲ್ಲರಿಗೂ ಗೊತ್ತಿರ್ತದೆ. ಏನಿಡ್ತಾರೆ, ಕಡಲೆಪುರಿ, ಈ ಕಪ್ಪು ಬಳೆ, ಈ ಎಲೆ ಅಡಿಕೆ, ಈ ಊದ್ಗಡ್ಡಿ ಈ ಥರ ಇರ್ತವೆ. ಆದರೆ ಇಲ್ಲಿ ಏನು ವಿಶೇಷ ಅಂದರೆ ಬಿಲ್ಪತ್ರೆ ಕಾಯಿ ಇತ್ತಲ್ಲ, ಬಿಲ್ಪತ್ರೆನೂ ಆ ಪಚ್ಚೆ ಸಾಮಾನಿಗೆ ಅರ್ಪಿಸೋದು. ಬಿಲ್ಪತ್ರೆನೂ ಅರ್ ಅರ್ಪಿಸೋದ್ರಿಂದ ಏನಾಗ್ತದೆ ಅಂದರೆ ಆ ಶಿವನ ಶಕ್ತಿನೂ ಬರ್ತದೆ, ಗಂಗಮ್ಮನ ಶಕ್ತಿನೂ ಇದಾಗಿ ಆದಷ್ಟು ಬೇಗ ಕೆಲಸ ಆಗ್ತದೆ. ಈ ಹೆಣ್ಮಕ್ಳು ಇಲ್ಲಿ ಜಾಸ್ತಿ ಹೆಣ್ಮಕ್ಳು ಕಾಯಿಲೆ ಇರ್ತಾವಲ್ಲ, ಮುಟ್ಟಿನ ಸಮಸ್ಯೆ ಆಗಿರ್ಬೋದು, ಬೇರೆ ಇನ್ನಿತರ ಸಮಸ್ಯೆಗಳಿಗೆ ಬೇಗ ಪರಿಹಾರ ಕೊಡ್ತಾಳೆ. ಮತ್ತು ಇಲ್ಲಿ ಸಂತಾನಕ್ಕೆ ಭಾರಿ ಇದಿದೆ. ಯಾವುದೇ ಮಗು ಬೇಕು ಅಂತ ಯಾವುದೇ ಎಷ್ಟು ವರ್ಷದಿಂದ ಮಕ್ಕಳಾಗ್ದಿದ್ದವ್ರಿಗೂ ಇಲ್ಲಿ ಬಂದರೆ ಅಲ್ಲಿ ಪಚ್ಚೆ ಇಟ್ಕೊಂಡು ಹೋದರೆ ಆಗ್ತದೆ. ಮತ್ತು ಈ ಕ್ಷೇತ್ರದ ಇನ್ನೊಂದು ಏನು ಅಂದರೆ, ಈ ಸ್ಥಳದ ಬಂದು ದಕ್ ಈ ದಕ್ಷಿಣ ಮುಖವಾಗಿರೋದ್ರಿಂದ ಗಂಗಮ್ಮ ಪಾತಕನಾಶಿನಿ ಗಂಗಮ್ಮ ಇರ್ಬೋದು, ಆದರೆ ಈ ಸ್ಥಳದ ಹೆಸರು ಬಂದು ದಕ್ಷಿಣ ಅರಗಂಗಾ ಸ್ಥಳ ಅಂತ. ಅಂದರೆ ದಕ್ಷಿಣ ಮುಖವಾಗಿರುವಂಥ ಗಂಗಮ್ಮನು ಮತ್ತು ಅರ ಸೇರ್ಕೊಂಡಿರೋದು ಅರಗಂಗಾ ಸ್ಥಳ ಅಂತ. ಈ ಕ್ಷೇತ್ರದ ಹೆಸರು ದಕ್ಷಿಣ ಅರಗಂಗಾ ಸ್ಥಳ ಅಂತ, ಅದರಿಂದನೇ ಪ್ರಸಿದ್ಧಿ ಆಗ್ತದೆ. ಆದ್ರಿಂದ ಇಲ್ಲಿ ಬಿಲ್ಪತ್ರೆ ಕಾಯಿನ ನಾವು ಇದಕ್ಕೆ ಇಡ್ತಾರೆ, ಪಚ್ಚೆ ಸಾಮಾನಿಗೆ ಇಡ್ತಾರೆ, ಮತ್ತು ಬೇಲದ ಕಾಯಿನ ಇದ್ರ ಹೊಡಿತಾರೆ. ಇಲ್ಲಿ ವಿಶೇಷ ಇದೆ. ಈ ಯಾವುದೇ ತಡೆ ಆಗಿರ್ಬೋದು, ಎಂಥ ಕಷ್ಟದಿಂದನೇ ಬಂದಿರ್ಬೋದು, ಸುಮಾರು ಕಡೆ ಹೋಗಿರ್ತೀರ, ಸುಮಾರು ದೇವ್ರನ್ನ ನಂಬಿರ್ತೀರ. ಕೆಲವ್ರು ದೇವ್ರು ಏನು ಈಗಿನ ಕಾಲದಲ್ಲಿ ನಂಬೋರು ಇಡ್ತಾರೆ, ನಂಬ್ದಿರೋರು ಇಡ್ತಾರೆ. ಇಲ್ಲೊಂದು ಬಾರಿ ಬನ್ನಿ, ಇಲ್ಲೂ ಒಂದು ಬಾರಿ ಬಂದು ನೋಡಿ, ಪರೀಕ್ಷೆ ಮಾಡಬೇಡ್ರಿ ಅಂತ ನಂಬಿಕೆಯಿಂದ ಬರ್ರಿ. ನಂಬಿಕೆಯಿಂದ ಬಂದು ನೀವೇನು ಅನ್ಕೊಂತೀರೋ ಅದನ್ನು ಮನಸ್ಸಲ್ಲೇ ಇಟ್ಕೊಂಡು ನೀವು ತಡೆ ಆದರೂ ಓಡಿಸ್ಬೋದು. ಆ ಸಮಸ್ಯೆಗಳು ಹೇಳಿ, ಇಲ್ಲ ನಮಗೆ ಸಮಸ್ಯೆಗಳು ಕೆಲವೊಂದೆಲ್ಲ ಹೇಳೋಕ್ಕಾಗಲ್ಲ ಬಾಯ್ಬಿಟ್ಟು, ಆ ಥರ ಪಚ್ಚೆ ಇಟ್ಕೊಂಡೋಗಿ ಬಿಲ್ಪತ್ರೆ ಕಾಯಿ ತಂದು ಪಚ್ಚೆ ಇಟ್ಕೊಂಡೋಗಿ ಮೂರು ವಾರ, ಐದು ವಾರ ಇಲ್ಲ ಒಂಬತ್ತು ವಾರದಲ್ಲಿ ನಿಮಗೆ ಅಲ್ಲಿಗೆ ಕೆಲಸ ಆಗ್ತದೆ. ನೀವೇ ಬಂದು ಹೇಳ್ತೀರ ಆಮೇಲೆ ಕೆಲಸ ಆಗಿದೆ ಅಂತ. ನಂಬಿಕೆ ಇಟ್ಟು ಬನ್ನಿ.
ವೀಕ್ಷಕರೇ, ಈ ಪುಣ್ಯಕ್ಷೇತ್ರದಲ್ಲಿ ಪವಾಡಗಳು ಪ್ರತಿನಿತ್ಯ ನಡೆಯುತ್ತಲೇ ಇವೆ. ಈ ಒಂದು ಪುಣ್ಯ ಕ್ಷೇತ್ರಕ್ಕೆ ನೀವು ಒಮ್ಮೆ ಭೇಟಿ ನೀಡಿ ತಮ್ಮ ಕಷ್ಟಗಳನ್ನು ದೂರ ಮಾಡಿಕೊಳ್ಳಿ ಎಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.